ದಿವ್ಯಾಲಂಕಾರಣೋಪೇತೌ ರಕ್ಷೇತಾಂಚ ವಧೂವರೌ. ಸ್ಥಳ ಧರ್ಮಸ್ಥಳ, ತಾರೀಕು 30/10/2025. ಪ್ರಿಯರೇ, ಸ್ವಸ್ತಿ ಶ್ರೀ ಶಾಲಿವಾಹನ ಶಕವರ್ಷ 1947ನೇ ವಿಶ್ವಾವಸು ಸಂವತ್ಸರದ ಫಾಲ್ಗುಣ ಶುಕ್ಲಪಕ್ಷ ನವಮಿ ತಾರೀಕು 25/2/2026ನೇ ಬುಧವಾರ ದಿವಾ ಗಂಟೆ 11:19ರ ಶುಭ ವೃಷಭ ಲಗ್ನದಲ್ಲಿ ಬೆಳ್ತಂಗಡಿ ತಾಲೂಕು ಮುಂಡಾಜೆ ಗ್ರಾಮದ ಕಾಯರ್ತೋಡಿ ನಿವಾಸಿ ಶ್ರೀಮತಿ ಸೀಮಾ ಮತ್ತು ಶ್ರೀ ಶ್ರೀರಂಗ ಬೆಂಡೆ ಇವರ ಪುತ್ರ ಚಿ. ರ. ಸಂದೇಶ ಬೆಂಡೆ, ಬೆಳ್ತಂಗಡಿ ತಾಲೂಕು ಎಂಜಿರ, ಪ್ರಸ್ತುತ ಧರ್ಮಸ್ಥಳ ನಿವಾಸಿ ಶ್ರೀಮತಿ ರಾಜೇಶ್ವರಿ ಮತ್ತು ಶ್ರೀ ನಿತ್ಯಾನಂದ ಗಣಪತಿ ಭಿಡೆ ಇವರ ದ್ವಿತೀಯ ಪುತ್ರಿ ಚಿ. ಹ. ಕುಂ. ಸೌ. ಸಂಭ್ರಮ ಭಿಡೆ ಇವರ ವಿವಾಹ ಮಹೋತ್ಸವವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಹೋತ್ಸವ ಸಭಾಭವನದಲ್ಲಿ ನೆರವೇರಿಸುವುದೆಂದು ಗುರು ಹಿರಿಯರಿದ್ದು ನಿಶ್ಚಯಿಸಿರುತ್ತೇವೆ. ಈ ಶುಭ ಕಾರ್ಯಕ್ಕೆ ತಾವೆಲ್ಲರೂ ಸಕುಟುಂಬ ಸಮೇತರಾಗಿ ಆಗಮಿಸಿ ಯಥೋಚಿತ ಸತ್ಕಾರಗಳನ್ನು ಸ್ವೀಕರಿಸಿ ವಧೂವರರನ್ನು ಆಶೀರ್ವದಿಸಬೇಕಾಗಿ ಅಪೇಕ್ಷಿಸುವ ತಮ್ಮ ಆಗಮನಾಭಿಲಾಷಿಗಳು ಶ್ರೀಮತಿ ರಾಜೇಶ್ವರಿ ಮತ್ತು ಶ್ರೀ ನಿತ್ಯಾನಂದ ಗಣಪತಿ ಭಿಡೆ. ಶ್ರೀ ಆಮಂತ್ರಣ.